ನಮ್ಮ ದೇಶದಲ್ಲಿ ಒಂದೊಂದು ಪ್ರದೇಶದ ಆಚಾರ ವಿಚಾರಗಳು ಬೇರೆ ಬೇರೆ ಇರುತ್ತದೆ. ಅದಕ್ಕೆ ತಕ್ಕಂತೆ ಉಡುಗೆ ತೊಡುಗೆಗಳು ಕೂಡ ವಿಭಿನ್ನವಾಗಿರುತ್ತದೆ. ಲಂಬಾಣಿ ಸಮುದಾಯದ ಮಹಿಳೆಯರು ಅವರ ಉಡುಪುಗಳನ್ನು ತಯಾರಿಸಲು ಅವರಿಗೆ ಬೇಕಾದ ಬಣ್ಣದ ಬಟ್ಟೆಗಳನ್ನು ತೆಗೆದುಕೊಂಡು ನಂತರದಲ್ಲಿ ಆ ಬಟ್ಟೆಗೆ ಬಣ್ಣ ಬಣ್ಣದ ದಾರಗಳಿಂದ ಅವುಗಳನ್ನು ಕೈ ಹೊಲಿಗೆಯ ಮೂಲಕ ಬಟ್ಟೆಗಳ ಮೇಲೆ ವಿಧ ವಿಧ ರೀತಿಯಾಗಿ ಅಲಂಕರಿಸುತ್ತಾರೆ ಮತ್ತು ವೃತ್ತಾಕಾರದ ಕನ್ನಡಿಯನ್ನು ಸಹ ಉಡುಪುಗಳಲ್ಲಿ ಅಳವಡಿಸುತ್ತಾರೆ. ಆ ಬಟ್ಟೆಗಳನ್ನು ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಮಹಿಳೆಯರು ಧರಿಸುವ ಲಂಗವನ್ನು ಪೇಟಿಯಾ ಎಂದು ಕರೆಯುತ್ತಾರೆ. ಹಾಗೆಯೇ ಮೇಲುಡುಪು ಜಂಪರನ್ನು ಕಾಚಳಿ ಎಂದು ಕರೆಯುತ್ತಾರೆ ಮತ್ತು ಉಡುಪುಗಳ ಮೇಲೆ ಹೊಚ್ಚಿಕೊಳ್ಳುವುದಕ್ಕೆ ಛಾಟಿಯಾ ಎಂದು ಕರೆಯುತ್ತಾರೆ. ಛಾಟಿಯಾದ ಮುಂಭಾಗದಲ್ಲಿ ನಾಣ್ಯಗಳಾದ 25, 50 ಮತ್ತು 5 ರೂಪಾಯಿ ನಾಣ್ಯಗಳನ್ನು ತಲೆಯ ಮುಂಭಾಗದಲ್ಲಿ ಬರುವಂತೆ ಈ ರೀತಿಯಾಗಿ ಜೋಡಣೆ ಮಾಡಿಕೊಂಡು ಅಲಂಕರಿಸುತ್ತಾರೆ. ಈ ಎಲ್ಲ ಸಮವಸ್ತ್ರಗಳಲ್ಲಿ ಒಂದು ಮಹಿಳೆ ದೇವತೆ ಹಾಗೆ ಕಾಣುತ್ತಾಳೆ. ಹಾಗೆ ನೋಡಲು ತುಂಬ ಆಕರ್ಷಣೀಯವಾಗಿಯೂ ಕಾಣುತ್ತಾರೆ.
तारी गळे महसलो तारी नाके मभुरिया, तारी गळे महसलो तारी नाके मभुरिया, तू गाले न चालिए हुसण बाई, तू गाले न चालिए हुसण बाई, तारी हाथ।
ಹಾಗೆಯೇ ಒಂದು ಪುರುಷ ಕೂಡ ಧರಿಸುವ ವಸ್ತುಗಳನ್ನು ಮಹಿಳೆಯರೇ ಕೈಯಿಂದಲೇ ಹೆಣೆಯುತ್ತಾರೆ. ಅದಕ್ಕೆ ಅನೇಕ ರೀತಿಯ ಲೋಹದ ವಸ್ತುಗಳು, ಕನ್ನಡಿಯ ಭಾಗಗಳು ಮತ್ತು ಬಣ್ಣದ ದಾರಗಳು, ಬಟ್ಟೆಗಳಿಂದ ಅನೇಕ ರೀತಿಯ ಬಣ್ಣದ ಬಟ್ಟೆಗಳಿಂದ ತಯಾರಿಸಿ ಅದನ್ನು ಒಬ್ಬ ಪುರುಷ ಆ ವಸ್ತುವನ್ನು ಕುತ್ತಿಗೆಯಿಂದ ಸೊಂಟದವರೆಗೆ ಹಾಕಿಕೊಂಡು ಪುರುಷರು ಸಮಾರಂಭದಲ್ಲಿ ತಯಾರಾಗುತ್ತಾರೆ. ಈ ಎಲ್ಲ ಸಮವಸ್ತ್ರಗಳನ್ನು ಪ್ರತಿಯೊಂದು ಮಹಿಳೆ ಹಾಗೂ ಪುರುಷರು ಹಬ್ಬ ಹರಿದಿನಗಳಲ್ಲಿ ಧರಿಸುತ್ತಾರೆ. ಹಾಗೆಯೇ ಕೆಲವೊಂದು ಮಹಿಳೆಯರು ಪ್ರತಿದಿನ ಮನೆಯಲ್ಲಿಯೇ ಧರಿಸುತ್ತಾರೆ. ಈ ರೀತಿ ಬಿಡುವಿರುವ ವೇಳೆಯಲ್ಲಿ ತಮ್ಮ ಬಟ್ಟೆಗಳನ್ನು ತಾವೇ ಮನೆಯಲ್ಲಿ ಕುಳಿತುಕೊಂಡು ಮಹಿಳೆಯರು ತಮ್ಮ ಬಟ್ಟೆಗಳನ್ನು ತಾವು ತಯಾರಿಸಿಕೊಳ್ಳುತ್ತಾರೆ.
ಒಂದು ಮಹಿಳೆ ಆ ಬಟ್ಟೆಯಲ್ಲಿ ಅಲಂಕಾರವಾಗಬೇಕು ಎಂದರೆ 1ರಿಂದ 2 ಗಂಟೆ ಸಮಯ ತೆಗೆದುಕೊಳ್ಳುತ್ತದೆ. ಹಾಗೆಯೇ ಮಹಿಳೆಯರು ಜಡೆ ಚೋಟಲ ಎಂದು ಕರೆಯುತ್ತಾರೆ. ಹಾಗೆಯೇ 30 ನಿಮಿಷಗಳ ಕಾಲ ಸಮಯ ತೆಗೆದುಕೊಳ್ಳುತ್ತದೆ. ಮತ್ತು ಒಂದು ಮಹಿಳೆಯು ಪೂರ್ತಿಯಾಗಿ ಅಲಂಕಾರವಾಗಬೇಕೆಂದರೆ ಆ ಮಹಿಳೆ 5ರಿಂದ 6 ಕೆಜಿ ತೂಕದ ಬಟ್ಟೆಗಳನ್ನು ತನ್ನ ಮೈ ಮೇಲೆ ಹಾಕಿಕೊಂಡು ಅಲಂಕಾರವಾಗುತ್ತಾಳೆ.
म बड़ी प्यारी छू, कांचे वाला कांचली न पेर में।
ಅನೇಕ ಸಮವಸ್ತ್ರಗಳಲ್ಲಿ ಕವಡೆಗಳನ್ನು ಆ ಬಟ್ಟೆಗಳಿಗೆ ಸುತ್ತಲಿಗೂ ಹಾಕಿ, ಹಾಗೆಯೇ ಕನ್ನಡಿ ಅದರ ಒಳಭಾಗದಲ್ಲಿ ಹಾಕಿ ಬಣ್ಣ ಬಣ್ಣದ ದಾರಗಳಿಂದ ಹೊಲೆಯುತ್ತಾರೆ. ಮತ್ತು ಮಹಿಳೆಯರು ಆ ವಸ್ತುವನ್ನು ಬುಟ್ಟಿಯನ್ನು ಹೊರಲು ಹಾಗೆಯೇ ನೀರನ್ನು ಹೊತ್ತು ತರಲು ಈ ವಸ್ತುವನ್ನು ಬಳಸುತ್ತಾರೆ. ಇದರ ಉಪಯೋಗವೇನೆಂದರೆ ತಲೆಯ ಮೇಲೆ ಯಾವುದೇ ರೀತಿಯ ಭಾರವಾಗಬಾರದೆಂದು ಈ ರೀತಿಯ ವಸ್ತುಗಳನ್ನು ಬಳಸುತ್ತಾರೆ. ಲಂಬಾಣಿ ಸಮುದಾಯದ ಮಹಿಳೆಯರು ಸಂತೆಗೆ ಹಾಗೂ ಅವರ ಆಭರಣಗಳನ್ನು ಹಾಕಿಕೊಳ್ಳಲು ಈ ರೀತಿಯ ಕೈಚೀಲಗಳನ್ನು ಅಥವಾ ಬ್ಯಾಗುಗಳನ್ನು ಅವರೇ ತಯಾರಿಸಿಕೊಳ್ಳುತ್ತಿದ್ದರು. ಬಂಜಾರ ಸಮುದಾಯದ ಜನರು ಈ ರೀತಿಯ ಬಟ್ಟೆಗಳನ್ನು ಯಾಕೆ ಧರಿಸಿಕೊಳ್ಳುತ್ತಿದ್ದರು ಎಂಬುದು ಇತಿಹಾಸವಿದೆ. ಯಾಕೆಂದರೆ ಹಿಂದಿನ ಕಾಲಮಾನದಲ್ಲಿ ಮಹಿಳೆಯರು ಅಥವಾ ಸಮುದಾಯದ ಜನರು ಅಲೆಮಾರಿಯಾಗಿದ್ದರು. ಹಾಗೆಯೇ ಅವರು ಅತಿ ಹೆಚ್ಚು ಕಾಲ ಕಾಡುಗಳಲ್ಲಿ ವಾಸವಾಗುತ್ತಿದ್ದರು. ಹಾಗೆ ಯಾವುದೇ ಪ್ರಾಣಿಗಳು ತಮ್ಮ ಮೇಲೆ ದಾಳಿ ಮಾಡಬಾರದೆಂದು ಈ ರೀತಿಯ ಬಟ್ಟೆಗಳನ್ನು ಹಾಕಿಕೊಳ್ಳುತ್ತಿದ್ದರು. ಆ ಬಟ್ಟೆಯಲ್ಲಿರುವ ಕನ್ನಡಿ ಹಾಗೂ ಗೆಜ್ಜೆಗಳ ಶಬ್ದದಿಂದ ಪ್ರಾಣಿಗಳು ದೂರ ಉಳಿಯುತ್ತಿದ್ದರು. ಹಾಗೆಯೇ ಈ ಸಮುದಾಯದ ಜನರು ಪ್ರಾಣಿಗಳಿಂದ ಸುರಕ್ಷಿತವಾಗಿ ಉಳಿಯುತ್ತಿದ್ದರು.
ಈ ಮಹಿಳೆಯರು ಕೈಯಲ್ಲಿ ಹಾಕಿಕೊಂಡಿರುವ ಬಿಳಿಯ ಬಣ್ಣದ ಬಳೆಗಳನ್ನು ಬಲಿಯ ಎಂದು ಕರೆಯುತ್ತಾರೆ. ಈ ಬಲಿಯವನ್ನು ಪ್ರಾಣಿಗಳ ಕೊಂಬುಗಳಿಂದ ಹಾಗೂ ಎಲುಬುಗಳಿಂದ ಮಾಡುತ್ತಿದ್ದರು. ಆದರೆ ಈಗಿನ ಕಾಲಮಾನದಲ್ಲಿ ಇವುಗಳನ್ನು ಮೃದುವಾದ ಪ್ಲಾಸ್ಟಿಕ್ಗಳಿಂದ ತಯಾರಿಸಿ ಮಹಿಳೆಯರು ಕೈಗೆ ಹಾಕಿಕೊಳ್ಳುತ್ತಾರೆ.
पाणी पडेन, हुलिया गाला गण्णो माते परिया लेलेन। लेपेती लवडेती घेरन रजा बुंदाती, घागरेन सजा मेली मनेती म हुसेती, खब्याती कांटणीती पेडू परवा पेटीती, कांचळीन सदारन कोडीती म जोडीती। छोरी गोरी छु, म बड़ी प्यारी छु, घूंघटे वाला टुकरी ओढ मेली छु। कोरी कोनी छु, छोरी कुंवारी छु, घुघरी टोपली जोडा बांध मेली छु। मारो वेश पूरो देश, मारो वेशेती ई देशेन संदेश देरी छु। मारे भाषणेती जातेन रोशन करू छु।
ಲಂಬಾಣಿ ಮಹಿಳೆಯರು ತಮ್ಮ ಸಮವಸ್ತ್ರಗಳನ್ನು ಹಾಗೂ ಅವರ ಮನೆ ಬಳಕೆಯ ವಸ್ತುಗಳನ್ನು ಯಾವ ರೀತಿಯ ಎಲ್ಲ ವಿಧ ವಿಧಗಳಾಗಿ ಅಲಂಕರಿಸಿದ್ದಾರೆ ಎಂಬುದನ್ನು ಈ ಒಂದು ದೃಶ್ಯದಲ್ಲಿ ಕಾಣಬಹುದು. ಈ ಎಲ್ಲ ಸಮವಸ್ತ್ರಗಳ ಬಗ್ಗೆ ಗಿನ್ನಿಸ್ ದಾಖಲೆ ಆಗಿದೆ.
कांचळी फेटियाती।
ಲಂಬಾಣಿ ಮಹಿಳೆಯರು ತಮ್ಮ ಮನೆಯ ಅಲಂಕಾರಕ್ಕೆಂದು ಹಾಗೆಯೇ ಬಾಗಿಲ ತೋರಣಗಳನ್ನು ಕೂಡ ತಾವು ಮನೆಯಲ್ಲೇ ಈ ರೀತಿಯಲ್ಲೇ ತಯಾರಿಸುತ್ತಾರೆ.
नाजुक जीवडा।
ಬಂಜಾರ ಸಮುದಾಯದ ಜನರಲ್ಲಿ ಒಂದು ಆಚಾರ ವಿಚಾರವಿದೆ. ಅದು ಏನೆಂದರೆ, ತಾವು ಬೆಳೆದಿರುವ ಬೆಳೆಯನ್ನು ಕೊಯ್ದು ರಾಶಿ ಮಾಡಿದಾಗ ಈ ರೀತಿಯ ದೇವರ ಮೊರೆ ಹೋಗಿ ರಾಶಿಯ ಮುಂದೆ ಕುಳಿತುಕೊಂಡು ಈ ರೀತಿಯ ಸುಗ್ಗಿಯ ಹಾಡುಗಳನ್ನು ಹಾಡಿ ರಾಶಿಯ ಮುಂದೆ ಸಂಭ್ರಮಿಸುತ್ತಾರೆ. ಕೆಲವು ತಾಂಡಗಳಲ್ಲಿ ಮಹಿಳೆಯರು ಗುಂಪು ಸೇರಿಕೊಂಡು ಅವರ ಬಟ್ಟೆಗಳನ್ನು ತಾವೇ ಕೈ ಹೊಲಿಗೆಯಿಂದ ಹೊಲಿಯುತ್ತಾ, ಹಾಡುಗಳನ್ನು ಹಾಡುತ್ತಾ, ಮಾತನಾಡುತ್ತಾ ಗುಂಪು ಸೇರಿಕೊಂಡು ತಮ್ಮ ಊರುಗಳಲ್ಲಿ ಈ ರೀತಿ ತಮಗೆ ಬೇಕಾದ ಬಟ್ಟೆಗಳನ್ನು ತಾವೇ ಸ್ವತಃ ಕೈಯಲ್ಲಿ ಹೊಲಿದುಕೊಂಡು ತಮ್ಮ ಬಟ್ಟೆಗಳನ್ನು ತಾವು ಅವರು ತಯಾರಿಸಿಕೊಳ್ಳುತ್ತಾರೆ. ಲಂಬಾಣಿ ತಾಂಡಗಳಲ್ಲಿ ಹಬ್ಬ ಹಾಗೂ ಹರಿದಿನಗಳ ವೇಳೆಯಲ್ಲಿ ಲಂಬಾಣಿ ಹಾಡುಗಳ ಮೇಲೆ ಈ ರೀತಿಯ ಗುಂಪು ಸೇರಿಕೊಂಡು ನೃತ್ಯವನ್ನು ಮಾಡುತ್ತಾ ಸಂಭ್ರಮಿಸುತ್ತಾರೆ.